ನಾನು ಮಾತಾಡೋದು ಏನೂ ಕೇಳಿಸಲ್ಲ, ಬೇಜಾರು ಮಾಡ್ಕೋಬೇಡಿ, ವಾಯ್ಸ್ ಓವರ್ ಮಾಡ್ಬಿಡ್ತೀನಿ. ಹಲೋ ನಮಸ್ಕಾರ, ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವತ್ತು ಬಂದಿರೋ ಜಂಬೇಸಲ ಜಾತ್ರೆಗೆ. ಸೊ ನೋಡೋಣ,
ಜಂಬೇಸಲ ಇದು ಪುಟ್ಟ ಹಳ್ಳಿ, ಯಲ್ಲಾಪುರ ತಾಲೂಕಲ್ಲಿ ಬರುತ್ತೆ. ಇಲ್ಲಿಯ ಜನ ಮಾತ್ರ ತುಂಬಾ ಒಗ್ಗಟ್ಟು. ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಜಾತ್ರೆ ಅಂತ ನೆನಪಿಗೆ ಬಂದಾಗ ನೆನಪಿಗೆ ಬರುದು ಆರ್ಕೆಸ್ಟ್ರಾ. ನಾನು ಪ್ರತಿ ವರ್ಷ ಜಾತ್ರೆ ನೋಡ್ಲಿಕ್ಕೆ ಹೋಗ್ತಿದ್ದೆ. ಆದ್ರೆ ಈ ವರ್ಷ ನನಗೆ ಸರ್ಪ್ರೈಸ್ ಕಾದಿತ್ತು, ಅದು ಜಂಬೆಸಲದ ಜನರ ಪ್ರೀತಿ.
ಕನ್ನಡ ಮಣ್ಣನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಫಸ್ಟ್ ದೇವಸ್ಥಾನ ಹೋಗ್ಬರೋಣ. ಗೈಸ್, ಇವಾಗ ದೇವಸ್ಥಾನ ಒಳಗೆ
ಇಲ್ಲಿ ಎರಡು ಜಾತ್ರೆ ನಡೆಯುತ್ತಂತೆ. ಒಂದು ಶ್ರೀ ದುರ್ಗಮ್ಮ ದೇವಿ ಜಾತ್ರೆ ಮೂರು ವರ್ಷಕ್ಕೊಂದು ಸಾರಿ ನಡೆಯುತ್ತೆ. ಪ್ರತಿ ವರ್ಷ ನಡೆಯುವ ಜಾತ್ರೆ ಶ್ರೀ ಗಂಗಾರಾಮ ದೇವರ ಜಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಇಲ್ಲಿನ ದೇವರಿಗೆ ಬೇಡಿಕೊಂಡರೆ ಹಲವಾರು ಸಮಸ್ಯೆಗಳನ್ನು ಬಗೆಹರಿಯುತ್ತೆ. ಮನೆಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಓದು ಬರಹದ ಸಮಸ್ಯೆ, ಭೂತ ಪಿಶಾಚಿಗಳ ಸಮಸ್ಯೆ, ಇನ್ನಿತರ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ.
ದೇವಸ್ಥಾನದಿಂದ ಹೊರಗಡೆ ಬಂದಿದ್ದೀನಿ ಈಗ. ಈಗ ಜಾತ್ರೆಗೆ ನಾವು ಒಂದ್ಸತಿ ನೋಡ್ಕೊಂಡ್ಬಿಡಿ.
ಇಲ್ಲಿಯ ಜನರು ತುಂಬಾ ಒಗ್ಗಟ್ಟು. ಏನೇ ಕಷ್ಟ ಬರಲಿ ಒಗ್ಗಟ್ಟಾಗಿ ಎದುರಿಸುತ್ತಾರೆ. ಈ ಜನರ ಒಗ್ಗಟ್ಟಿಗೆ ಈ ಜಾತ್ರೆನೇ ಉದಾಹರಣೆ. ಎಷ್ಟು ಚೆನ್ನಾಗಿ, ಎಷ್ಟು ಒಗ್ಗಟ್ಟಾಗಿ, ಅಚ್ಚುಕಟ್ಟಾಗಿ ಏನೇ ತೊಂದರೆ ತುಳುಕಿಲ್ಲದೆ ನಡೆಸುತ್ತಾರೆ. ಈ ಜಾತ್ರೆಗೆ ಬೇರೆ ಬೇರೆ ಊರಿಂದ ಕೂಡ ಜನ ಬರುತ್ತಾರೆ.
ಇವಾಗ ಶಾಪ್ ಹತ್ರ ಬಂದಿದ್ದೀವಿ, ಮಕ್ಕಳ ಆಟ ಆಡ್ತಾವ್ರೆ. ಗೈಸ್, ಈ ಬ್ಲಾಗ್ ಅಲ್ಲಿ ನನ್ನ ವಾಯ್ಸ್ ಏನೂ ಬರ್ಲಿಲ್ಲ, ವಾಯ್ಸ್ ಜಾಸ್ತಿ ಹಾಕಿಲ್ಲ, ಬರೀ ವಾಯ್ಸ್ ಓವರ್ ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಆದ್ರೂ ಸಖತ್ತಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಈ ಜಾತ್ರೆಗೆ ಬಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗುತ್ತೆ. ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.